ಸುಮಾರು ಸಂಖ್ಯೆಯಲ್ಲಿ ಆಶಾ ಕಾರ್ಯಕರ್ತರು ಬೆಂಗಳೂರಿಗೆ ಆ ಒಂದು ವಿಧಾನಸೌಧಕ್ಕೆ ಇಲ್ಲಿ ನಮಗೆ ಬಂದು ಅವ್ರು ಉತ್ತರ ಕೊಟ್ಟಿಲ್ಲ ಅಂದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಂತೂ ಗ್ಯಾರಂಟಿ.
ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ತಾ ಇರೋದು, ಕೊಟ್ಟಂತ ಕೊಟ್ಟ ಮಾತನ್ನು ಉಳಿಸ್ಕೊಳ್ರಿ ನೀವು ಅಂತೇಳಿ. ಈವರೆಗೂ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ, ಫೈನಲ್ ಸೊಲ್ಯೂಷನ್ ಸಿಗ್ತಾ ಇಲ್ಲ. ಅದಕ್ಕೆ ಹೆಣ್ಮಕ್ಳು ಈ ಸಲ ಹೇಳ್ತಾ ಇದಾರೆ, ಕೊರಿಯೋ ಚಳಿ ಆದ್ರೂ ಸರಿ, ಮಳೆ ಆದ್ರೂ ಸರಿ, ನಾವ್ ಇಲ್ಲೇ ಬಿಸಿಲಾದ್ರೂ ಸರಿ, ನಾವ್ ಇಲ್ಲೇ ಇರ್ತೀವಿ ಅಂತೇಳಿ.
ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಒಂದು ಸಂಭಾವನೆ ಕೂಡ ನಮಗ್ ಬಂದಿಲ್ಲ. ಸುಮಾರು ಈಗ ಎರಡು ತಿಂಗಳಿಂದ ನಮಗ್ ಬರ್ಬೇಕಾಗಿರ್ತಕ್ಕಂಥ ಇನ್ಸೆಂಟಿವ್ ಕೂಡ ಬರ್ತಾ ಇಲ್ಲ. ಈ ಚಳಿಯಲ್ಲಿ ನಾವು ಬಂದಿದೀವಿ ಅಂತ ಹೇಳಿದ್ರೆ ನಮಗೆ ತುಂಬಾ ದುಃಖ ಆಗ್ತತೆ. ಸುಮಾರು ನಾವು ಇಲ್ಲಿ ಒಂದು ಇಪ್ಪತ್ತು ಸಾವಿರ ಜನ ಆಶಾ ವರ್ಕರ್ ಲೆವೆಲ್ಗೆ ಬಂದಿ ಬರ್ಲಿಕ್ಕಿದ್ದೀವಿ. ಈಗ ಬಂದಿದ್ದಾರೆ. ಇಷ್ಟು ಜನನು ಕೂಡ ಅವರು ಈ ಒಂದು ಮಧ್ಯರಾತ್ರಿಯಲ್ಲಿ ನಮಗೆ ಈ ಕೊರೆಯುವಂತ ಚಳಿಯಲ್ಲಿ ನಮ್ಮನ್ನು ಕರೆಸ್ಕೊಂಡಿದ್ದಾರೆ ಅಂದ್ರೆ ನಾವು ಕೇಳ್ತಕ್ಕಂಥದ್ದು ಕೇವಲ ಹದಿನೈದು ಸಾವಿರ. ಇದೇನು ಸರ್ಕಾರಕ್ಕೆ ದೊಡ್ಡ ಹೊರೆ ಅಲ್ಲ. ಆದ್ರೂ ಕೂಡ ಈ ಹದಿನೈದು ಸಾವಿರವನ್ನ ಕೊಡ್ಲಿಕ್ಕೆ ಅವ್ರಿಗೆ ತುಂಬಾ ಕಷ್ಟ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಅವ್ರು ಕೊಡ್ತೀವಂತ ಮಾತು ಕೊಟ್ಟು ಈಗ ನಮ್ಗೆ ಆ ಮಾತನ್ನ ನೆರವೇರ್ಸ್ಕೊಂತ ಇಲ್ಲ. ನಾವ್ ಈ ಸಲ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಈಗ ನಾವು ಸುಮ್ನೆ ಹಿಂದಿರ್ಗಲ್ಲ. ನಾವು ಈಗಾಗ್ಲೇ ಒಂದ್ ಎರಡು ತಿಂಗಳಿಂದ ಸಜ್ಜು ಮಾಡ್ಕೊಂಡಿದೀವಿ. ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ ಅಂತ ಹೇಳಿದೀವಿ. ನಾವು ಬಂದಿದೀವಿ. ಅವ್ರು ನಮಗೆ ಈ ಸಲ ಒಂದು ಆರ್ಡರ್ ಕಾಪಿ ಹಾ ಮಾ ನಾವು ಮುತ್ತಿಗೆ ಹಾಕ್ತಿವಿ, ನಾವು ಬಿಡೋದಿಲ್ಲ.
ಈ ತರ.
ಖಂಡಿತವಾಗಿ ನಾವು ಈ ಸಲ ಎಲ್ಲದಕ್ಕೂ ಸಜ್ಜಾಗಿ ಬಂದಿದ್ದೀವಿ. ಸುಮಾರು ಎಂಟು ಸಾರಿ ಇದೇ ತರ ನಮ್ಮನ್ನ ಮಾಡ್ತೀವಿ ಅಂತೇಳಿ ನಮ್ಗೆ ಆಮಿಷ ಒಡ್ಡಿ ನಮ್ಮನ್ನ ಹಿಂದಕ್ಕೆ ಕಳಿಸಿದ್ದಾರೆ. ಆದ್ರೆ ಈ ಸಲ ನಮ್ಗೆ ಹದಿನೈದು ಸಾವಿರ ಕೊಡೋವರೆಗೂ ನಾವು ಯಾರು ಕೂಡ ಹಿಂದೆಗೆಯಲ್ಲ. ಅದೆಷ್ಟು ದಿನ ಆಗ್ಬೋದು, ಒಂದ್ ವಾರ ಆಗ್ಬೋದು, ಹದಿನೈದು ದಿನ ಆಗ್ಬೋದು. ನಾವು ಅನಿರ್ದಿಷ್ಟ ಅವಧಿಯ ಹೋರಾಟಕ್ಕೆ ಎಲ್ಲ ಸಜ್ಜಾಗಿ ಬಂದಿದ್ವಿ. ಇನ್ನ ನಾಳೆ ಕೂಡ ಬರ್ಲಿಕ್ಕಿದ್ದಾರೆ, ನಾಡಿದ್ದು ಬರ್ಲಿಕ್ಕಿದ್ದಾರೆ.
ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಎಷ್ಟೊಂದು ಹೆಣ್ಮಕ್ಳು ತಾಯಂದಿರಲ್ಲಿ ಮಲ್ಕೊಂಡಿದ್ದಾರೆ, ಕೊರೆಯೋ ಚಳಿಯಲ್ಲಿ ಮಲ್ಕೊಂಡಿದ್ದಾರೆ. ಸರ್ಕಾರಕ್ಕೆ ನಾವು ಅನಿರ್ದಿಷ್ಟವಾದ ಅನಿರ್ದಿಷ್ಟ ಹೋರಾಟಕ್ಕೆ ಹೋಗ್ತೀವಿ ಅನ್ನೋದು ಗೊತ್ತಿದೆ. ಆಲ್ರೆಡಿ ನಾವು ನೋಟಿಸ್ ಕೊಟ್ಟೆ ಇಲ್ಲಿ ಬಂದ್ ನಿಮ್ಮ ಉತ್ತರಕ್ಕೆ ನಾವು ಕಾಯ್ತಾ ಇದ್ದೀವಿ, ದಯಮಾಡಿ ಅದಕ್ಕೆ ನಮ್ಮ ಎಲ್ಲಾ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡ್ಬೇಕು ಅಂತ ಹೇಳಿ ಕೊನೆಗೆ ಅವ್ರು ಉತ್ತರ ಕೊಟ್ಟಿಲ್ಲ ಅಂತ ಈ ಕೊರೆಯೋ ಚಳಿಯಲ್ಲಿ ನಾವು ಹೋರಾಟಕ್ಕೆ ಬ ಬಂದಿದ್ದೀವಿ. ಇದು ಇಲ್ಲಿ ಎಷ್ಟು ಜನಕ್ಕೆ ಏನೇನು ಸಮಸ್ಯೆಗಳು ಬರುತ್ತೆ ನಮ್ಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಹೇಳ್ತಾ ಇರೋದು ಏನಂದ್ರೆ, ಹೆಣ್ಮಕ್ಳು ನಮ್ಗೇನೇ ಬರ್ಲಿ ನಾವ್ ಈ ಸಲ ಎದ್ದು ಹೋಗೋದಿಲ್ಲ. ವರ್ಷ ವರ್ಷ ನಾವು ಸರ್ಕಾರಕ್ಕೆ ಚಾನ್ಸ್ ಕೊಟ್ಟಾಗಿದೆ. ಪ್ರತಿ ಸಲ ಇಲ್ಲಿ ಬರ್ತೀವಿ, ನಿಮ್ ಸಾಲ್ವ್ ಮಾಡ್ತೀವಿ, ನಿಮ್ ಕೇಳ್ತೀವಿ, ಮಾಡ್ತೀವಿ ಅನ್ನೋ ಉತ್ತರನೇ ಸಿಗ್ತದೆ ಹೊರತು ನಮ್ಗೆ ಯಾವ ತರದ್ದು ಒಂದು ಫೈನಲ್ ಸೊಲ್ಯೂಷನ್ ಸಿಗ್ತಾ ಇಲ್ಲ. ಅದಕ್ಕೆ ಹೆಣ್ಮಕ್ಳು ಈ ಸಲ ಹೇಳ್ತಾ ಇದಾರೆ, ಕೊರೆಯೋ ಚಳಿ ಆದ್ರೂ ಸರಿ, ಮಳೆ ಆದ್ರೂ ಸರಿ, ನಾವ್ ಇಲ್ಲೇ ಬಿಸಿಲಾದ್ರೂ ಸರಿ, ನಾವ್ ಇಲ್ಲೇ ಇರ್ತೀವಿ ಅಂತೇಳಿ. ಸೊ ಈಗ ನಿಮಗ್ ಗೊತ್ತಿದೆ, ವೈರಸ್ಸು, ಹೊಸ ವೈರಸ್ಸು ಕೂಡ ಹರಡ್ತಾ ಇದೆ. ಗೊತ್ತಿಲ್ಲ ನಮ್ ಜೀವಕ್ಕೆ ಏನಾಗತ್ತೆ ನಮಗ್ ಗೊತ್ತಿಲ್ಲ, ಏನ್ ಅಪಾಯಗಳು ಉಂಟು ಆಗ್ಬೋದು ಗೊತ್ತಿಲ್ಲ. ಆದ್ರೆ ಏನೇ ಆಗ್ಲಿ ಇದೆಲ್ಲದಕ್ಕೂ ಸರ್ಕಾರ ಹೊಣೆ ಅಂತ ನಾನು ಹೇಳ್ತೀನಿ. ಸರ್ಕಾರ ಮೊನ್ನೆ ಮೊನ್ನೆ ಡಿಪಾರ್ಟ್ಮೆಂಟ್ ಒಂದು ಆದೇಶನ ಹೊರಡಿಸಿತ್ತು. ಏನಂತ ಹೇಳಿದ್ರೆ, ಇವರು ಆರೋಗ್ಯ ಕಾರ್ಯಕರ್ತೆಯರು ಸ್ವಯಂ ನೆಲೆಯಲ್ಲಿ ಅವ್ರು ಕೆಲಸ ಮಾಡ್ತಾ ಇರುವಂತದ್ದು, ಅವ್ರು ಕೇವಲ ಎರಡೇ ಎರಡು ಟೈಪ್ ಆಫ್ ಕೆಲ್ಸಗಳನ್ನ ಮಾಡ್ತಾ ಇದಾರಂತ. ಹಾಗೆ ಇವರು ನ್ಯಾಯಯುತವಾದ ಬೇಡಿಕೆನ ಕೇಳ್ಕೊಂಡು ಇಲ್ಲಿ ಮುಂದೆ ಬಂದಿದ್ರೆ, ಇಲಾಖೆಯಿಂದ ಅವ್ರು ಹೇಳ್ತಾ ಇರೋದೇನಂದ್ರೆ, ನೀವು ಯಾರಾದ್ರೂ ಹೋರಾಟಕ್ಕೆ ಹೋದ್ರೆ, ನೀವು ನಿಮ್ಮ ಬೇಡಿಕೆನ ಇಟ್ಕೊಂಡು ಏನಾದ್ರು ಹೋರಾಟಕ್ಕೆ ಹೋಯ್ತು ಅಂತಂದ್ರೆ, ಯಾರಿಗಾದ್ರೂ ಬೇರೆ ಜನಸಾಮಾನ್ಯರಿಗೆ ಸಮಸ್ಯೆ ಆಯ್ತು ಅಂತಂದ್ರೆ ನೀವೇ ಹೊಣೆ. ಹಾಗೇನೆ ನೀವು ಹಿಂಗೆ ಹೋರಾಟದಲ್ಲಿ ಭಾಗವಹಿಸಿದ್ರೆ ನಿಮ್ಮನ್ನ ಕೆಲ್ಸದ ತೆಗಿತೀವಿ ಅಂತೇಳಿ ಅಷ್ಟು ಒಂದು ಏನ್ ಹೇಳ್ ಮನುಷ್ಯತ್ವ ಇಲ್ದಂತಹ ಉತ್ತರನ ನಮ್ಮ ಕಮಿಷನರು ಕೊಟ್ಟಿದ್ದಾರೆ.
ಅಲ್ಲಿ ಹೋಗ್ ಬಾರೆ, ನಿಮ್ ಮಗಳು ಸ್ವಲ್ಪ ಚಾರ್ಜರ್ ಅಲ್ಲಿ ಗಲಾಟೆ ಮಾಡಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.